ಅದೊಂದು ವೈಬ್ ಇದೆಯಲ್ಲ, ಕನ್ನಡ ಮೂವಿ ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗುತ್ತೆ ಅಂತ, ಅದು ಬರೀ ಕನ್ನಡದವ್ರಿಗೆ ಮಾಡಿದಂಥ ಮೂವಿ ಅಂತ ನಿಮಗೆ ಗೊತ್ತಿರೋ ಹಾಗೆ ನನ್ನ ತಕ್ಷಣ ಎಲ್ಲರ ಕಣ್ಮುಂದೆ ಬರೋದು ಕಾಟೇರ. ಅಷ್ಟು ಗುಡ್ ಓಪನಿಂಗ್ ಸಿಕ್ಕಿದೆ. ಆ ಟ್ರ್ಯಾಕ್ನ ಏನಿದ್ರು ಬಂದಂಥ ಸಿನಿಮಾಗಳು ಫಾಲೋ ಮಾಡಬೇಕಷ್ಟೇ. ಸೊ ನಿಮ್ಗೆ ಆ ಗುಡ್ ಓಪನಿಂಗ್ ಹೇಗೆ ಅನ್ನಿಸ್ತಾ ಇದೆ?
ನಾನು ಅದ್ರ ಬಗ್ಗೆ ಎಲ್ಲ ನಾನು ಒಂದೇ ಒಂದು ಕ್ವೆಶನ್ ಕೇಳ್ತೀನಿ. pan India pan India ಅಂತ ಸಿನಿಮಾ ಅಂತಿದ್ದವರೆಲ್ಲ ಎಲ್ಲೋದ್ರು? ಎಲ್ಲ ಚುಪ್ಪಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ?
ಎಸ್.
ಸಿ, ಕನ್ನಡ ಅನ್ನೋದು ಫಸ್ಟ್ ಕನ್ನಡಕ್ಕೋಸ್ಕರ ಸಿನಿಮಾ ಮಾಡಿ. pan India pan India ಅಂತ ಯಾರೋ ಮಾಡಿದ ಫ್ಯಾಷನ್ಗೆ ಅದನ್ನು ನೀವು ಇದು ಮಾಡ್ಕೊಂಡು ಅದನ್ನೇ ಫಾಲೋ ಮಾಡ್ಕೊಂಡು ಹೋದರೆ ಕನ್ನಡಕ್ಕೆ ಯಾರು ಸಿನಿಮಾ ಮಾಡ್ತಾರೆ? First you think of local audience, then you think of global audience. ಅದಕ್ಕೆ ನಾನು ಹೇಳೋದು ಏನಂದರೆ, ಇವತ್ತು ನಮ್ಮ ಸಿನಿಮಾನು ಅಷ್ಟೇ, 5D ಕನ್ನಡಕ್ಕೋಸ್ಕರ ಮಾಡಿರುವಂಥ ಸಿನಿಮಾ ಅದು. It is all. ಆಮೇಲೆ ಎಲ್ಲರೂ ಕನ್ನಡದ
ನಟರು.
ನಟರು ಇರೋದು ಸಿನಿಮಾದಲ್ಲಿ. ಸಿ, ಒನ್ ಕಾಟೇರ ಬರಬೇಕಾಗಿತ್ತು ಎಲ್ರಿಗೂ ಶೋ ತೋರ್ಸೋಕ್ಕೆ. ಅಲ್ಲಿವರೆಗೂ ತಮ್ಗೆ ಯಾರಿಗೂ ಕಾನ್ಫಿಡೆನ್ಸ್ ಇರಲಿಲ್ವೇನು ಕನ್ನಡ ಇಂಡಸ್ಟ್ರಿ ಮೇಲೆ?
Correct.
See, of course Kaatera came and broke all those notions.
S.
ಅಲ್ಲಿವರೆಗೂ ಏನು ಮಾಡ್ತಾ ಇದ್ರಿ ನೀವೆಲ್ಲ? ಎಷ್ಟು pan India ಸಿನಿಮಾಗಳು ನೋಡಿದ್ವು?
ಹೌದು.
ಓಕೆ, ಒಂದು ಎರಡು ನಡೆದಿರ್ಬೋದು, KGF, Kantara. ಆಮೇಲೆ ಲಿಸ್ಟ್ ಕೊಡಿ, ಎಷ್ಟು ಪ್ಯಾನ್ ಇಂಡಿಯಾಗಳು ರಿಲೀಸ್ ಆದವು ಅನ್ನೋದು ಲಿಸ್ಟ್ ಕೊಡಿ, ಅದ್ರಲ್ಲಿ ಎಷ್ಟು ಓಡಿದೆ ಅನ್ನೋದು ನೀವು ಲಿಸ್ಟ್ ಕೊಡಿ. ಒಂದು ಕಾಟೇರ ಬಂದ್ಬಿಟ್ಟು ಎಲ್ಲಾನು ಕ್ಲೀನ್ ಬೋಲ್ಡ್ ಮಾಡಾಕ್ಬಿಡ್ತಾ ನಿಮ್ಮನ್ನೆಲ್ಲ. ಎಲ್ಲೋದ್ರಿ ಯಾರು pan India?
ಕ್ಲೀನ್ ಸ್ವೀಪ್.
ಈಗ ಯಾರು pan India ಮಾತೇ ಇಲ್ಲ. Nobody is announcing pan India films. Please show me one pan India ಸಿನಿಮಾನು. ಈಗೆಲ್ಲ ಮತ್ತೆ ಕನ್ನಡಕ್ಕೆ ಬಂದ್ರಾ?
ಎಕ್ಸಾಕ್ಟ್ಲಿ.
ಮುಂಚಿಂದನೂ ಇಲ್ಲೇ ಇತ್ತು ಸ್ವಾಮಿ, ಎಲ್ಲೂ ಹೋಗಿರಲಿಲ್ಲ. ನಿಮ್ಗಳ ಕಣ್ ತೆಗೆಯೋದಕ್ಕೆ ಒಂದು ಕಾಟೇರ ಬರಬೇಕಾಗಿತ್ತು.
ಕಾಟೇರ ಒಂದು ಕಣ್ ತೆಗ್ಸಿದ್ದಾಯ್ತು ಇವಾಗ.
ಕಣ್ ತೆಗ್ಸಿದ್ದಾಯ್ತು. ಈಗ ಎಲ್ರಿಗೂ ಈಗ ಕಣ್ ಕಣ್ಬಿಟ್ಟು ನೋಡ್ತಾ ಇದ್ದಾರೆ, ಕನ್ನಡದಲ್ಲಿ ಇಷ್ಟೊಂದು ಇದೆಯಾ ಕಲೆಕ್ಷನ್ ಅಂತ.
ಎಕ್ಸಾಕ್ಟ್ಲಿ.
ಸರಿಯಾಗಿ ಮಾಡಿ ಸಿನಿಮಾ ಯಾಕೆ ಬರಲ್ಲ?
ಹೌದು.
ಈ ಕಾಟೇರ ಮಾಡಿದ್ರು, ಪ್ರೂವ್ ಮಾಡಿದ್ರು ಇಷ್ಟಿದೆ ಬಿಸ್ನೆಸ್ಸು ಸಿನಿಮಾದಲ್ಲಿ ಅಂತ. ಈ ಪ್ರತಿಯೊಬ್ಬನೂ ಕಾಟೇರ ಮಾಡಕ್ಕೆ ಹೋಗ್ತಾನೆ, ಪ್ರತಿಯೊಬ್ಬನೂ ಕಾಟೇರ ಮಾಡೋಕ್ಕಾಗಲ್ಲ.
ಎಸ್.
It is not possible. Because ನೀವು ಆ ಥರ ಒಂದು ಕತೆ ಹುಡುಕಿ ಆ ಥರ ಒಂದು ಸಿನಿಮಾವನ್ನು ಮಾಡಿ, ನಿಮಗೂ ಬರುತ್ತೆ, ಜನ ನಿಮಗೂ ಬಂದು ಬೆಂತಿರ್ತಾರೆ.
ಕರೆಕ್ಟ್.
ನೀವು ಡಬ್ಬಾ ಸಿನಿಮಾ ಮಾಡಿದ್ರೆ ಕ್ಯಾಕರ್ಸ್ ಹೋಗಿತಾರೆ ಅಷ್ಟೇ, ಸಿಂಪಲ್ ಆಸ್ that.
ಹೌದು.
So ಅದಕ್ಕೇ ನಾನು ಇವತ್ತು ನಾವು ಯಾವುದೇ ಸಿನಿಮಾಗಳು ಮಾಡಿದ್ರು ಮೊದಲು ನಮ್ಮ ಆಡಿಯನ್ಸಿಗೆ ಸಿನಿಮಾ ಮಾಡಬೇಕು. ಯಾಕೆಂದರೆ ನಮ್ಮತನ, ನಮ್ಮ ಸೆಂಟಿಮೆಂಟು, ನಮ್ಮ ಭಾಷೆ. ಇವತ್ತು ನೀವು ಹೇಳ್ದಂಗೆ ಕಾಂಪಿಟೇಷನ್ ಹೆಂಗೆ ಅಂದರೆ, ನಮ್ಮ ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ಗಳಿಗೆ ನಾವು ಹೊಡೆದಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹೊಡೆದಾಡಬೇಕು.
ಇವರೆಲ್ಲ ಥಿಯೇಟ್ರಿಗೆ ಅವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಫಸ್ಟ್ ಆದ್ಯತೆ ಬೇರೆ ಲ್ಯಾಂಗ್ವೇಜಿಗೆ ಕೊಡ್ತಾರೆ.
ಬೇರೆ ಭಾಷೆ. ಹೌದು.
ಸೊ ಹಿಂಗಾಗ್ಬಿಟ್ರೆ ನಮ್ಮ ಕನ್ನಡದ ಸ್ಥಿತಿ ಏನು? ನಾವೆಲ್ಲ ಹೋರಾಟ ಮಾಡೋಕ್ಕೆ ಶುರು ಮಾಡಬೇಕಾಗುತ್ತೆ ಅಷ್ಟೇ. ಆಮೇಲೆ ನಾಳೆ ದಿನ ನಾವೊಬ್ಬರೇ ಅಲ್ಲ, ನಮ್ಮ ಅಭಿಮಾನಿಗಳು ಶುರು ಮಾಡ್ಬೋದು, ಗಲಾಟೆಗಳಾಗ್ಬೋದು. ಸೊ ಅದಕ್ಕೆ ನಾನು ಎಲ್ಲ ನಮ್ಮ ಥಿಯೇಟ್ರ್ ಓನರ್ಸಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಮೊದಲು ಕನ್ನಡಕ್ಕೆ ಆದ್ಯತೆಯನ್ನು ಕೊಡಿ. ಯಾಕೆಂದರೆ ನೀವು ಬೇರೆ ಸ್ಟೇಟ್ಗಳಲ್ಲಿ ಹೋಗಿ, ಬೇರೆ ಯಾರೂ ಅವ್ರ ಲ್ಯಾಂಗ್ವೇಜ್ ಬಿಟ್ಟು ಬೇರೆ ಯಾರಿಗೂ ಫಸ್ಟ್ ಪ್ರಿಫರೆನ್ಸ್ ಕೊಡಲ್ಲ. ಅವ್ರ ಲ್ಯಾಂಗ್ವೇಜ್ ಫಸ್ಟು. ನಮ್ದ್ರಲ್ಲ ಇದಿಲ್ವಲ್ಲ, ನಮ್ದ್ರಲ್ಲಿ ಏನಂದರೆ ಅದರ್ ಲ್ಯಾಂಗ್ವೇಜ್ ಫಸ್ಟು, ಆಮೇಲೆ ಕನ್ನಡ ಅಂತಾರೆ.
ಹ್ಮ್
ಸೊ ದಯವಿಟ್ಟು ಅದನ್ನು ಫಸ್ಟು ಕ್ಯಾನ್ಸಲ್ ಮಾಡಿ. ಫಸ್ಟು ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರನ್ನ ಕೊಡಿ. ಯಾಕೆಂದರೆ ಇವತ್ತು ಎಷ್ಟೊಂದು ಥಿಯೇಟ್ರ್ಗಳು ಹೊರಟೋಗ್ತಾ ಇದ್ದಾವೆ. ಇನ್ನೊಂದು 5-10 ವರ್ಷದಲ್ಲಿ ಥಿಯೇಟ್ರ್ಗಳೇ ಇರುತ್ತೋ ಇಲ್ವೋ ಡೌಟ್ ಆಗ್ತಾ ಇದೆ ನನಗೆ.
ಹೌದು. ಬಟ್ ಈಗೆಲ್ಲ ಈ ಸಿನಿಮಾ ಬಂದಾಗ ಎಷ್ಟು ಥಿಯೇಟರ್ ಮ್ಯಾನೇಜರ್ಸ್ನೆಲ್ಲ ಮಾತಾಡ್ದಾಗ ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ಹೇಳಿದ್ರು. ನಮ್ಗೊಂಥರ ಹೆಂಗಿದೆ ಅಂದರೆ ಮರುಜೀವ ಬಂದಂಗೆ ಆಯಿತು.
ಹೌದು, see, that is because we are making movies like that.
Yeah
ಇನ್ಮೇಲಿಂದ ಬರೋ ಸಿನಿಮಾಗಳು ಈ ವರ್ಷ ಅಂತೂ ಹೇಳ್ತೀನಲ್ಲ, ಕನ್ನಡಕ್ಕೆ ಹಬ್ಬ, ಬರೆದಿಟ್ಕೊಂಬಿಡಿ.
ಎಸ್
ಇವತ್ತು ಈ ವರ್ಷ ಬರ್ತಾ ಇರೋಂಥ ಸಿನಿಮಾಗಳು ಕನ್ನಡಕ್ಕೆ ಹಬ್ಬ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದ್ದಾವೆ. ಆಮೇಲೆ ಎಲ್ಲರೂ pan India ಅಂತ ಯಾರ್ಯಾರು ಹೇಳಿದ್ರು ಅವರೆಲ್ಲ ಕನ್ನಡ ರಿಲೀಸ್ ಮಾಡ್ತಾ ಇದ್ದಾರೆ.
ಎಸ್
ಎಲ್ಲ pan India ತೆಗೆದಾಕ್ಬಿಟ್ರು, ಈಗ ಬರೀ ಕನ್ನಡ ಕನ್ನಡ ಅಂತ ಬರ್ತಾ ಇದೆ. ನೀವು ನೋಟಿಸ್ ಮಾಡಿ.
ಯಾ
ಸಿ, ಒಂದೊಂದ್ಸರಿ ಭಗವಂತ ಏನು ಮಾಡ್ತಾನಂತೆ, ಕ್ಲೀನಾಗಿ ನಿಮ್ಗೆ ಯಾವಾಗ ಯಾವಾಗ ಬುದ್ಧಿ ಕಲಿಸ್ಬೇಕು ಅವಾಗ ಬುದ್ಧಿ ಕಲಿಸ್ತೀವಿ ಅಂತ ಕರೆಕ್ಟಾಗಿ ಇಂಥ ಟೈಮಲ್ಲಿ ಹಿಂಗೆ ಕಾಟೇರ ಅಂತ ಒಂದು ಸಿನಿಮಾ ಬಿಡ್ತಾರೆ.
ಹೌದು. ಸೊ ಆ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆ ನಾವು ತುಂಬ ಕಡೆ darshan ಸರ್ ಮಾತಾಡೋದು ಗಮನಿಸ್ಬೋದು. ಸಿನಿಮಾ ಹಿಟ್ ಆದ್ಮೇಲೆ ಹೇಳಿದ ವರ್ಡಲ್ಲ ಅದು, ರಿಲೀಸ್ಗೂ ಮುಂಚೆ ಅವ್ರು ಹೇಳ್ತಾ ಇದ್ರು, ನಾನು ಮಾಡಿರೋದು ಕನ್ನಡದವ್ರಿಗಪ್ಪ, ನಮ್ಮ ನಮ್ಮ ಕನ್ನಡದವ್ರಿಗೆ ಮಾಡಿದ್ದೀನಿ, ನಾನು ಯಾಕೆ ಬೇರೆದ್ರ ಬಗ್ಗೆ pan India ಲೆವೆಲ್ ಬಗ್ಗೆ ನನಗೆ ಬೇಡ, ನಾನು ಮಾಡೋದು ಕನ್ನಡದವ್ರಿಗೆ.
ಹೌದು
ಜನನೇ ಕೈ ಹಿಡಿದ್ರು, ಜನನೇ ಸಿನಿಮಾನ ಎಲ್ಲೋ ಹೊತ್ಕೊಂಡು ಹೋದ್ರು. ಇವತ್ತು ಭಾಷೆ ಅರ್ಥ ಆಗದೆ ಇದ್ದವರು ಎಷ್ಟೋ ಜನ ಕಾಟೇರ ಸಿನಿಮಾ ನೋಡಿದ್ರು.
ಹೌದು
ಆ ಸಬ್ ಟೈಟಲ್ಗೋಸ್ಕರನೇ ಎಷ್ಟೋ ಜನ ಬಂದು ಸಿನಿಮಾ ನೋಡಿದ್ದಾರೆ.
ಹೌದು. ಸೊ ನಾನು ನೋಡಿದೆ Kaatera. I think he deserves a national award for it. ನಾನಂತೂ ಫ್ಯಾನ್ ಆಗ್ಬಿಟ್ಟೆ ಅವ್ನು. ಇಷ್ಟು ದಿನ ನನ್ನ ಫ್ರೆಂಡ್ ಆಗಿದ್ದ, ಇವಾಗ ಅವ್ನು ಫ್ಯಾನ್ ಆಗ್ಬಿಟ್ಟೆ.
ವಾವ್. <laughs>
ಅವ್ನು ಹೇಳ್ದೆ ಮೊನ್ನೆ ರೀಸೆಂಟಾಗಿ ಮೀಟ್ ಮಾಡಿದ್ವಿ ನಾನು ಅವನು.
ಹ್ಮ್
ಸೊ ಅವಾಗ ಹೇಳ್ದೆ, ಈ ವರ್ಷ ನಿನಗೆ ನ್ಯಾಷನಲ್ ಅವಾರ್ಡ್ ಬರೋದಂತೂ guarantee. No, because I think he deserves a national award for his performance.
S
ಅವ್ನು ನನ್ನ ಫ್ರೆಂಡ್ ಅಂತ ನಾನು ಹೇಳ್ತಾ ಇಲ್ಲ, ಅವ್ನ ಪರ್ಫಾರ್ಮೆನ್ಸ್ ಆಸ್ ಅನ್ ಆ್ಯಕ್ಟರ್ ನನಗೆ ಒಳಗಡೆಯಿಂದ ಜಲಸಿ, ಅವನಿಗೆ ಸಿಕ್ಬಿಡ್ತಲ್ಲ ಈ ಥರ ಕ್ಯಾರೆಕ್ಟರ್, ನಂಗೆ ಸಿಕ್ಕಿಲ್ವಲ್ಲ ಅಂತ.
ಹ್ಮ್ <laughs>
See, but that is healthy jealousy.
S S
See, cinema ಬಿಟ್ಟು ನಾನು ಅವನು ಚಿಕ್ಕನಿಂದ friends, that's a different thing.
Hmm
But ಸಿನಿಮಾಗೆ ಬಂದಾಗ ನಾವಿಬ್ಬರು ರೈವಲ್ಸು.
ಹ್ಮ್
ಅವನು ಇಂಥ ಒಳ್ಳೆ ಕ್ಯಾರೆಕ್ಟರ್ ಮಾಡ್ಬಿಟ್ಟ, ಈಗ ನಾನು ಅದೇ ಥರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ನನಗೂ ಒಂದು ಒಳಗಡೆಯಿಂದ ಒಂದು ಆಸೆ.
ಹ್ಮ್
ಸಿ, ಈ ಥರ ಆಸೆ ಬಂದಾಗಲೇ ಒಂದು ಒಳ್ಳೆ ಸಿನಿಮಾ ಆಗೋದು.
ಎಸ್ ಕರೆಕ್ಟ್
ಪ್ರತಿಯೊಬ್ಬರಿಗೂ ಒಂದು ಆಸೆ ಬರುತ್ತೆ, ಏ ಇಲ್ಲ ನಾನೊಂದು ಸಿನಿಮಾ ಈ ಥರ ಮಾಡಬೇಕು, ನಾನು ಒಂದು ಪ್ರೂವ್ ಮಾಡಬೇಕು, ನಾನು 200 ಕೋಟಿ ಮಾಡಬೇಕು. ಸೊ ಅದೊಂದು ಒಳಗಡೆಯಿಂದ ಕಾಂಪಿಟೇಷನ್ ಬಂದಾಗಲೇ ಕನ್ನಡ ಸಿನಿಮಾ ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳು ಬರೋದು.
ಕರೆಕ್ಟ್.
ಬಟ್ ಒಂದಂತೂ ಗ್ಯಾರಂಟಿ, ಅವ್ನಿಗೆ ಈ ಸರಿ ನ್ಯಾಷನಲ್ ಅವಾರ್ಡ್ ಬರೋದಂತೂ ಬರೆದಿಟ್ಕೊಂಬಿಡಿ. I think I have a sixth sense.
Hmm
So ಅವನಿಗೆ ನ್ಯಾಷನಲ್ ಅವಾರ್ಡ್ ಬಂದರೆ ಇದನ್ನು ನೀವು ಪ್ಲೇ ಮಾಡ್ಬೇಕು.
100% ಡೆಫಿನೆಟ್ ಆಗಿ ನಾನು ಅವಾಗಿಂದ ಅದೇ ಅನ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವರ ಸಿನಿ ಜರ್ನಿಲಿ it's best movie, best acting and best movie ಅಂತ ಡೆಫಿನೆಟ್ ಆಗಿ ಅನ್ಸುತ್ತೆ.
ಹೌದು,
ಆ್ಯಂಡ್ ಎಲ್ಲರೂ ಅಷ್ಟೇ ಮೆಚ್ಕೊಂಡ್ರೆ. ಈಗ ನೀವು ಹೇಳ್ದಂಗೆ ಬಹಳ ಜನ ಅದೇ ಹೇಳ್ತಾರೆ, ಈ ಸಿನಿಮಾಗೆ ಎಲ್ಲ ಅವಾರ್ಡು ಬಂದ್ಬಿಡ್ಬೇಕಪ್ಪ, ಬಂದಿದ್ದೆಲ್ಲ ಈ ಸಿನಿಮಾಗೇನೆ ಅಂತ. ಮೋಸ್ಟ್ ಪ್ರಾಬ್ಲಿ ನೀವು ಹೇಳ್ದಂಗೆ ಆಗುತ್ತೆ. ಆ್ಯಂಡ್ ಹಾಗಿದ್ರೆ ನಿಮ್ಗಿರೋ ಖುಷಿ ಈ ಜಲಸ್ ಮಧ್ಯೆ ಇನ್ನೊಂದ್ಸರಿ ಕಾಂಪಿಟೇಷನ್ ಇಬ್ರು ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಮೂವಿ ಕೊಡಿ ಅಂದರೆ ರೆಡಿ?
ನಾನು ಇವಾಗಲೂ ರೆಡಿ. ತಗೊಂಬರಕ್ಕೆ ಹೇಳಿ ಈ ಕಥೆನ.
<laughs> ಓಕೆ.
ನನ್ನ darshan ನ ಚಾಲೆಂಜಿಂಗ್ ಆಗಿ ಇಬ್ರು ತೋರಿಸುವಂಥ ಕ್ಯಾರೆಕ್ಟರ್ಸ್ನ ಎತ್ಕೊಂಬನ್ನಿ ಯಾರು.
ಬನ್ನಿ, ತಗೊಂಬನ್ನಿ. We will see, we are performers, we will perform for you, but you bring the story for us.
Very seriously, ನಂಗೆ ನಿಮ್ಮ ಜೊತೆ ಮಾತಾಡೋದು ತುಂಬಾ ಖುಷಿ ಆಯ್ತು.